ಈಗ ನೋಡ್ರಿಪ್ಪ, ನಾನು ಚಾ ತೊಗೊಂಡು ಹೋಗಕತ್ತೀರಿ ಅಮ್ಮಾಗ್ರಿ. ಅಮ್ಮ ನಾನು ಕೂಡ ಹೋಗೆಲ್ಲ ಚಾ ಕುಡ್ತೀವಿ ಈಗ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೊಂಟಾರೇನ್ರಿ ಇವ್ರು ಇವತ್ತು? ಕೆಲ್ಸಕ್ಕೆ ಹೊಂಟ್ರಿ? ಜಲ್ದಿ ಬರ್ರಿ ಹಂಗಾದ್ರೆ. ಹಾಂ, ಇಲ್ಲಿ ಚಾ ತೊಗೊಂಬಂದಿರಿ ನಾನು. ನಾ ಬುರ್ಕನ ಮನೆಗೆ ಹೋದೆ ನೋಡ್ರಿ ನಿನ್ನೆ, ಇಲ್ಲೇ ಇದ್ರಲ್ಲೇ ಹಾಕಂದ್ರೆ ಹೊಡ್ದೆ. ಸುಲ್ತಾನ ಫೋನ್ ಹಚ್ತೀನಿ ತಡ್ರಿ, ಅದಿಲ್ರಿ? ಹಚ್ಚಿ ಒಂದ್ ಸ್ವಲ್ಪ ಚಾ ಕುಡ್ದು ಹಚ್ತೀನಿ ತಡ್ರಿ.
ಚಾ ಕುಡ್ದೆ ಮಮ್ಮಿ?
ಕುಡಿದ್ವಾ ಅಮ್ಮ, ನಾನು ಬಂದು ಚಾ ಕುಡ್ದಿದ್ದೆ. ನೀ ಕುಡ್ದಿಲ್ಲ?
ಕುಡ್ದೆ.
ಕುಡ್ದೆ. APMC ಹೋಗ್ಬೇಕು ಮೈ, ಮುನ್ನ ಬರಾಕತ್ತಾನಂತ.
ಹಾಂ.
ಹೋಗಿ ಹೂವು ಮತ್ತು ನಿಂಬೆಹಣ್ಣು, ನಿಂಬೆಹಣ್ಣು ಅದಾವನಲ್ಮ ತೊಗೊಂಬರಕ್ರೆ, ನಿಂಬೆಹಣ್ಣು ತೊಗೊಂಬರಕಂತ. ತೊಗೊಂಬರ್ತೀನಿ ಹೋಗಿ ನಾನು.
ಆಯ್ತು.
ನಿಮ್ಮ ಮನೆಗಿನ ಕೆಲಸ ಎಲ್ಲ ಮುಗಿಸ್ವಾ.
ಹ್ಞೂ.
ಹಾಂ, ನಮ್ಮ ಪರಿನ್ ಬಂದು ಈಗ ಅಂಗಡಿ ಮೇಂಟೈನ್ ಮಾಡುವ. ಈಗ ನಾವು APMC ಹೊಂಟಿ ಈಗ. ಹ್ಞೂ, ಅಮ್ಮ ನೀನು ಕುಂದಿಸ್ಬಿಡಲ್ಲಿ. ಹೂವಿನ ಮಾರ್ಕೆಟಿಗೆ ಬಂದ್ವಿ ನಾವು. ಗದ್ಲ ತುಂಬೈತ್ರಿಪ್ಪ ಇವತ್ತಂತ, ಫುಲ್ ಗದ್ಲ ರೀ. ಹೂವು ಇವತ್ತಂತೂ ನಿನ್ನಿಕಿನ ರೇಟ್ ಜಾಸ್ತಿ ಐತ್ರಿ. ಹಾಂ, ಕೇಪ ಇಡ್ಲಿ ಬಂದಿರ್ತೀರಿ. ಇಲ್ಲಿ ದೊಡ್ಡ ಗುಡಾಮ ಐತ್ರಿಪ್ಪ ಇದು. ಹಾಂ ರೀ, ಆರಾಮದಿರಲ್ಲ? ಸಬೇರೆ 8 ಬಜೆ ಕಾತ. ಹಾಂ, ನಮ್ಮ ಮುನ್ನ ಎಲ್ಲಿ ಹೋದ್ರಿ? ಮುನ್ನ ನಾನು ಬಂದೇನ್ರಿಪ್ಪ. ಮುನ್ನ ಮತ್ತೆ ಬೇರೆ ಕಡೆ ಹೋದೇನ್ರಿ ಕೇಳಾಕ, ಯಾಕಂದ್ರೆ ಹೂವು ಭಾಳ ತುಟ್ಟಿ ಅದಾವ್ರಿಪ್ಪ, ಹಂಗಾಗಿ ರೀ. ಇಲ್ಲಿ ಸ್ವಲ್ಪ ಚೆಂಡು ಹೂವು ಒಂದಿಷ್ಟು ರೇಟ್ ಕಡಿಮೆ ಅದಾವ್ರಿ. ಚೆಂಡು ಹೂ ತೊಗೊಂಡ್ವಿ ರೀ 1 kg. ಬೆಳಗ್ಗೆ 8 ಗಂಟೆಗೆ ಅಂದ್ರೆ ಬರ್ಬೇಕಂತ್ರಿ ಇಲ್ಲಿ. 8 ಗಂಟೆಗೆ ಬಂದ್ರೆ ಸ್ವಲ್ಪ ಸಸ್ತಾ ಇರ್ತಾವ್ರಿ. ತೊಗೊಂಡಿವ್ರಿ ಈಗ. ಈಗ ಹೂವು ತೊಗೊಂಡಿವ್ರಿ. ರೇಟ್ ಜಾಸ್ತಿ ಇದ್ದು ಎಲ್ಲ ಒಂದೊಂದು kg ಅಷ್ಟೇ ತೊಗೊಂಡಿರಿ ನಾವು. ತೊಗೊಂಡು ಈಗ APMC ಹೋಗತ್ತಿ. ಇಲ್ಲಿ ಕ್ಯಾ ನಿಂಬೆಹಣ್ಣ ನೀನು ಇಲ್ಲೇ ತೊಗೊಂಡೋಗಿದ್ವಿ. ಇಲ್ಲಿ ನಿಂಬೆಹಣ್ಣು ತೊಗೊಳಕ್ ಬಂದಿರಿ ನಾವು. ನಿಂಬೆಹಣ್ಣನ್ನು ಬೇಕಲ್ರಿ, ಹಂಗಾಗಿ. ಆಸಿಫ್ ಏನ್ ಮಾಡಕತ್ತಾನ? ಕುಂತಾನ ಆರಾಮ್ ಕಾಲ್ ಮ್ಯಾಗ ಕಾಲ್ ಹಾಕೊಂಡ. ನಮ್ಗಿಲ್ಲೇ ನಾಷ್ಟ ಬರಾಕತ್ರಿಪ್ಪ. ನಮ್ಮ ಮುನ್ನ ಹೋಗಿ ತೊಗೊಂಬರಕ್ ಹೊಂಟಾನ್ರಿ ಇಲ್ಲಿ ಸಾಯಿನಗರದೊಳಗ್ರಿ. ಇಡ್ಲಿ ತರ್ಸಾಕತ್ತಾರ ಅಮ್ಮ. ಏನ್ ಬಿರಿಯಾನಿ ತರ್ಸಾಕತ್ತನ್ರಿ? ನೋಡಲ್ಲ ಅದೇನ್ರಿ? ಅಲ್ಲ, ಇದು ಜ್ಯೂಸ್ ಬಾಟ್ಲಿ, ಜ್ಯೂಸ್ ಜ್ಯೂಸ್ ಅಂತ ತಡಿಮ, ಜ್ಯೂಸ್ ಕುಡೇನ್ರಿ? ಹೌದ್ರಿ, ಕುಡಿಬೇಕ್ರಿ ಅಂದ್ರೆ ನೆಗಡಿ ಕಿತ್ಕೊಟ್ಟು ಹೊಡತೈತ್ರಿ. ನಾಷ್ಟ ಬಂತ್ರಿ ಈಗ ಇಲ್ಲಿ. ಇಲ್ಲ ಮಾರಿಪ್ಪ ಚಾ ಮಾಡ್ಕೊಂಬಂದ್ರಿಪ್ಪ. ಇಡ್ಲಿ ತಿಂದಿಲ್ಲಮ್ಮ ನೀನು? ತಿಂದೆ.
ಬಿಸಿದು.
ಬಡೆ ಇದನ್ನ ಉಪ್ಪಿಟ್ಟು ಉಪ್ಪಿಟ್ಟು ಕಟ್ಕಸ್ಯಾರ ನೋಡ.
ತಿಂತೇನೆ ಆಮೇಲೆ ಅದು.
ಹಾಂ, ಮಳಿ ಜೋರ್ ಬರಾಕೈತ್ರಿ. ನಾವು ಇಲ್ಲಿ ಹೊಚ್ಕೊಂಡ್ ಕುಂತ್ ಬಿಟ್ಟಿವಿ ಇದನ್ನ. ಇದು ಸಕ್ರೆ ಮ್ಯಾಗೆಲ್ಲ ಮಸ್ತ್ ಸಕ್ರೆ ನೀರ್ ನೀರ್ ಆಕೈತಿ. ಅನ್ನ ಸಾರು ಅಷ್ಟ ಮಾಡಿ ಬಂದೆ, ಸಾಕು ಬಿಡು. ರೊಟ್ಟಿ ತೊಂದ್ರೆ ಒಗ್ಗರಣೆ ಹಾಕ್ಬಿಡು, ಬಿಸಿ ಬಿಸಿ ನೋಡೋಣ ಮಧ್ಯಾಹ್ನ. ಇಲ್ಲ ರೊಟ್ಟಿ ಮಾಡಿದ್ರೆ ಮಾಡೊಂದೆರಡು. ನಾನು ಬರಲ್ವಾ ಈಗ ಸದ್ಯಕ್ಕೆ? ಇಲ್ಲಿ ಯಾರೆಲ್ಲ ಕುಂದ್ರಲ್ಲ. ಹಾಂ, ನೀ ಏನು ಕುಂದಿರ್ತಿದ್ದಿ? ನಮ್ಮ ನಿಯಾಜ್ ಬಂದಾನ್ರಿ, ಸುಲ್ತಾನ್ ಬಂದಾನ್ರಿ. ಅಮ್ಮ ಏನು ಮಾಡತ್ತಿದ್ರಪ್ಪ ಇಬ್ರು ಅಮ್ಮರ?
ನಿಮ್ಮ ಮನ್ಯಾಗ ಇದ್ರ ಬಿಡು ಗೊತ್ತೈತಿ, ಆದ್ರೆ ಏನು ಮಾಡಾಕದ್ರಪ್ಪ ಅಂತಂದೆ.
ದೊಡ್ಡದೊಂದು ದೊಡ್ಡ ಗೂಳಿ.
ಆ ದೊಡ್ಡದು ಗುಳಿ ಬರಕತ್ತ, ಅದ್ರ ಪಾಡಿಗೆ ಅದು ಹೊಕ್ರತಾರಿಪ್ಪ, ಏನು ಮಾಡಂಗಿಲ್ಲ ನಮ್ಗದು. ನೋಡ್ರಿ ಅಲ್ಲಿ ಸುಮ್ಮನೆ ಹೊಕ್ಕೈತಿ ಅದು. ಮಾಲಿ ಮಾಡಿ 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 ಹಾಕಕತ್ತಿ ನೋಡ್ರಿ ಇಲ್ಲಿ. ಮತ್ತು ಚಂಡಿ ಹೂವಿನ ನೆಕ್ಸ್ಟ್ ರೀ, ಆಮೇಲೆ ಸೇವಂತಿಗೆ ಹೂವಿನ ರೀ.
ಇಲ್ಲೇ ಮಮ್ಮಿ ಇವಾಗ ಅರ್ಬಿ ತೊಳತ್ತಾರ. ಯಾಕೆ ಮಮ್ಮಿ ಅಲ್ಲೇ ಮಾಡಿ ಮಾಡಿ ಬೇಜಾರಾಗಿತ್ತೇನೆ ಮತ್ತೆ ಇಲ್ಲಿ ಅರ್ಬಿ ತೊಳತೆ?
ಅಯ್ಯೋ, ಮತ್ತೆ ಅರಿ ಭಾಳ ಅಕ್ಕವ ಇವು. ಅಮ್ಮಾಗ ಇದು ಒಣ ಮೆಣಸಿನ ಪಲ್ಯ ಮಾಡ್ಕೊಂಡು ಹೋಗ್ಬೇಕಂತ, ಅದಕ್ಕೆ ಒಣ ಮೆಣಸು ಪಲ್ಯ ರೊಟ್ಟಿ ಬಿಸಿ ಬಿಸಿ ಅವು ತಗೊಂಡು ಹೋಗ್ಬೇಕಂತ ಈಗ ಅವ್ರಿಗೆ.
ಹ್ಞೂ ಹ್ಞೂ ಆಯ್ತು ತಗೋ.
ಅದಕ್ಕೆ ಅದು ಅವಸರ ಮಾಡಿ ನಾನು ಒಂದೆರಡು ಅರಿವಿ ಒಗ್ದು ಹಾಕಿ ಮಾಡಿದ್ರ ಆತಂತ ಅರಿವಿ ಒಗ್ಯಾಕತ್ತೀನಿ ಮೈಗೆ.
ಹ್ಞೂ ಆಯ್ತು ತಗೋ, ಆಯ್ತು. ನಾನು ಒಂದೆರಡು ರೊಟ್ಟಿ ಮಾಡ್ತೇನೆ ಆಮೇಲೆ.
ಮಾಡ್ತೇನೆ ನೀನು ಮಾಡಂಗಾರ, ನಾ ಬಂದು ಒಣ ಮೆಣಸು ಪಲ್ಯ ಮಾಡ್ತೀನಿ.
ಹಾಂ ಹಾಂ.
ನಾನು ಬಟ್ಟೆ ತೊಳೆದ್ರಿ. ನಾ ರೀಪ ಮಕ್ಕೊಂಡ ಅಂತ ಮಾಡಿದ್ದೆ, ಮಕ್ಕೊಂಡಿಲ್ಲ ರೀ. ರೊಟ್ಟಿ ಮಾಡಕ್ಕೆ ಹೋದ, ಆಮೇಲೆ ಮಾಡ್ದೆ ಅಂದಕ್ಕಿ. ಮಾಡಕತ್ತೀವ ರೊಟ್ಟಿ?
ಟೈಮ್ ನೋಡಿದ್ಯಾ?
ಹಾಂ, 1 ಗಂಟೆ ಆತು ಟೈಮ್ ಆಗಲಿಗೆ. ನಾನು ಬಟ್ಟೆ ತೊಳೆದು ಹಾಕಿ ಬಂದು ಇದು ಮಾಡ್ತೀನಿ ತಗೋ, ಮೀನು ಪಲ್ಯ ಮಾಡ್ತೀನಿ. ಹಾಂ, ಮೆತ್ತಗನ ಮಾಡಿಡಮ್ಮ ರೊಟ್ಟಿ.
ಹ್ಞೂ
ಇಲ್ಲಿ ನಾನು ಮೆಂತ್ಯ ಪಲ್ಯ ಮಾಡಿದೆ ರೀ. ಮತ್ತು ಇದು ಜಿಂಗಿ ಹುರಿ ಹಾಕತ್ತೀನಿ ರೀ. ಈಗ ಜಿಂಗಿ ಪಲ್ಯ ಮಾಡ್ಬೇಕ್ರಿ ಅಮ್ಮಾಗ ರೀ. ಆರಿಪಂದು ರೊಟ್ಟಿ ಮಾಡೋದು ಆತೀಗ. ಅಮ್ಮಾಗ ಇದು ಮಾಡ್ಬೇಕಂತಾರಿಪ್ಪ, ಏನದು ಇದ್ರ ತಪ್ಪಲಮ್ಮ ಅದು
ಹ್ಞೂ ಇಲ್ಲ, ಅದು ಖಾಲಿ.
ತೊಗೊಂಬಂದಾನಂತಲ್ಲಿ ಮುನ್ನ ಅಂಗಡಿ ಕಡೆ ಪಪ್ಪ ಇದು ತಪ್ಪಲ.
ಹ್ಞೂ
ಯಾಕೋ ಅಮ್ಮಾಗ ಒಂದು ಸ್ವಲ್ಪ ಅದು ಕುಡಿ ಅಂತಂದು ಹೇಳ್ಯಾರಂತ್ರಿಪ್ಪ. ಹಾಗಾಗಿ ನಿನ್ನೊಂದಿಷ್ಟು ಮಾಡಿಕೊಟ್ಟಿದ್ಲು ರೀ ಅದನ್ನ.
ಕಫ
ಇವತ್ತನ ಅಲ್ಲಿ ಎಲ್ಲಿ ತಂದಾರಂತ ಕೊಟ್ಟು ಕಳ್ಸ್ರಿ ಮೇಲೆ ಮನೆಗೆ ಅಂತ ಹೇಳೀನಿ. ಅದೊಂದು ಸ್ವಲ್ಪ ಮಿಕ್ಸಿ ಹಾಕೊಂಡು ಊಟಕ್ಕೆ ತೊಗೊಂಡು ಹೋಗ್ಬೇಕ್ರಿ.
ಚಾಬಿ.
ಈಗ ನೋಡ್ರಿ ಹೋಗಕೈತಿ ನಾವು. ಈಕಿ ತಾಡ್ ತೊಗೊಂಬಂದಿಲ್ಲ, ದೊಡ್ಡ ಇಟ್ಕೊಂಡ ಅದನ್ನ. ತೋ ಫೋನ್ ಬಂದ್, ಫೋನ್ ಎತ್ತು ನೀನು.
ಸರಿ.
ನಾವು ಅಂಗಡಿ ಬಂದಿರಿ, ಮಳೆ ತೋರ್ಸ್ಕೊಂತನ ಬಂದಿರಿ ಅಂಗಡಿ. ಈಗ ನಾವು ಮಳೆ ಫುಲ್ಲು ಜೋರು ಬರಕೈತಿ. ಅಮ್ಮ ಪಪ್ಪ ಎಲ್ಲಿದ? ಅದು ರಸ ಮಾಡ್ಕೊಂಬಂದಿರಿ. ಪಪ್ಪ ಎಲ್ಲಿದ? ಭಾಳ ವಿಷ ಇರತ್ತಲ್ರಿ ಅದು.
ಭಾಳ ಇಷ್ಟ ಬೇರ್ಕಾಯಿ ಇವ.
ಮತ್ತು ಅದು ಕುಡಿದ್ನಿ ಅಂದ್ರೆ ಒಂದು ಸ್ವಲ್ಪ ಹೊಟ್ಟೆಗಿನ ಕಳಗಿನೆಲ್ಲ ಜ್ವರ ಗಿರ ಎಲ್ಲ ಹೋಗ್ಕೊಂತ ತಗೊಮ್ಮ. ಡಾಕ್ಟ್ರ್ ಹೇಳ್ಯಾರಲ್ರಿ.
ಹ್ಞೂ, ಡಾಕ್ಟರ್ ಹೇಳ್ಯಾರ.
ಮತ್ತೆ ರೀ.
ಕುಲಕರ್ಣಿ ಡಾಕ್ಟರ್ ಹೇಳ್ಯಾರ ಕುಡಿ ಅಂತಂದು.
ಹಾಂ, ಕುಡ್ರಿ ಕುಡ್ರಿಮ್ಮ. ವಿಷ ಭಾಳ ಇರುತ್ತೆ. ಸಕ್ಕರೆ ಬೆಲ್ಲ ಹಾಕ್ಯಾಂಬಿಡಮ್ಮ ಬಾಯಾಗ ಒಂದು ತಟಗ್ರಿ.
ನಮ್ಮ ತಾಯಿ
ಹಾಂ, ದೇವ್ರ ಹೆಸ್ರು ತಗೊಂಡು ಕುಡ್ದು ಬಿಡ್ರಿ.
ಆರಾಮ್ ಮಾಡ್ಬೇಕಪ್ಪ ಯವ್ವ.
ಕುಡ್ದು ಊಟ ಮಾಡೋಣೈತ್ರಿ. ಊಟ ಮಾಡ್ರಿಪ್ಪ ನೀವು.
ಆಯ್ತು.
ಅಪ್ಪ ಸುಲ್ತಾನ ಊಟ ಮಾಡ್ಬರ್ರಿ. ಅಯ್ಯ ಮಳೆ ಬರ ಬಾರಪ್ಪ, ಅಲ್ಲಿ ನಿಂದ್ರ ಬೇಡ, ಮಳೆ ಬರಕೈತಿ. ಮಳೆ ನಿಂತ ಮೇಲೆ ಹೋಗಂತ ಬಾ, ಉಂಡು ಹೋಗಂತೆ. ನೂರು ಊಟ ಮಾಡಿ ನೀನು ಆರಾಮ ಅನ್ಸತ್ತಿಲ್ಲ. ಈಗೆಲ್ಲರೂ ಊಟ ಮಾಡಕತ್ರಿ. ನೂರು ಉಣ್ಣೋ ನೀನ, ಇನ್ನೂ ಸ್ವಲ್ಪ ಉಣ್ಣೋಗು, ಟೇಸ್ಟ್ ಬರುತ್ತೆ ಇಲ್ಲಿ.
ಊಟ ಮಾಡ್ಬಾನಿ.
ಇಲ್ಲಿ ಕುದ ಉಣ್ಣಾಕ
ಹಾ.
ವಲ್ಲಂತ. ಮಳಿ ಒಂದು ಸ್ವಲ್ಪ ನಿಂತ್ಕೊಂತ್ರಿಪ್ಪ. ಅಮ್ಮನ ಫೋನ್ ಚಾರ್ಜ್ ಹಾಕಿದ್ದಿ, ಬಿಟ್ಟು ಹೋಗ್ಬಿಟ್ಟಿದ್ದೆ ನಾನು, ನೆನಪಾಗಿದ್ದಿಲ್ಲ ರೀ. ಊಟ ಕಟ್ಕೊಂಡು ಹೋಗೋ ಮುಂದೆ ತೊಗೊಂಬೋಗುವ ಅಂದ್ರೆ ಹ್ಞೂ ಅಂತ ಅಂತ ಮಳೆ ನಿಂತ ಮೇಲೆ ಮತ್ತೆ ನಾವು ಹೋಗಾಕತ್ತೀರಿ. ಈಗೇನು ವ್ಯಾಪಾರ ಇರಂಗಿಲ್ಲ ರೀ ಬೆಳಿಗ್ಗೆ, ನಾಳಿಂತ ಬೆಳಿಗ್ಗೆನೂ ಸ್ಟಾರ್ಟ್ ರೀ. ಆರೀಫ ಕುಂತಾಳ್ರಿ ಇಲ್ಲಿ. ತೊಗೊಂಬಂದಿವ ನೋಡ್ರಿ, ಕೆಲಿನ ತನಕ ಹಾಕತ್ತಾಳ್ರಿ. ಫೋನ್ ತೊಗೊಂಬರ್ಲಿ ಅಂತ ಇದು ಅಂತೇಳಿ ಅಂದ. ತೊಗೊಂಬಂದಿನ ತಗೋ ಆರಿಫ.
ಅಮ್ಮ ಇದು ಹೇಳಿದ್ರಮ್ಮ ನಮಗ ಉಡಿ ಕಟ್ಟಿಸ್ರಿ ಅಂತ ಹೇಳಂದಮ್ಮ.
ಹ್ಮ್
ಹ್ಞೂ ರೀ. ಇಲ್ಲಿ ನೋಡ್ರಿಪ್ಪ, ಈಗ ಉಡಿ ಕಟ್ಟಿಸ್ರಿ ಅಂತಂದು ಹೇಳಿದ್ರಿ ನೀವು. ಯಾರ್ಯಾರೆಲ್ಲ ಹೇಳಿದ್ರಲ್ರಿ, ಮಕ್ಳು ಇಲ್ದಾರಮ್ಮ, ಆಮ್ಯಾಕ ಕಡೆ SSLC exam ಬರ್ಯಾಕತ್ತದ್ದು, ಮಗಳ ಸಲುವಾಗಿರಿ, ಮತ್ತು ನೌಕರಿ ಸಲುವಾಗಿಮ್ಮ, ಜಾಬ್ ಸಿಗ್ಲಿ ಅಂತೇಳಂದು, ಮತ್ತೊಬ್ರು ಕಣ್ಲಂತ್ರಿ ಪಾಪ, ಅವ್ರದ್ದು ನೌಕರಿ ಸಲುವಾಗಿರಿ ಅವರು ಹೇಳ್ಯಾರಿ.
ಹ್ಮ್ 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 ಹ್ಮ್
ಹಂಗಾಗಿ ಎಲ್ಲಾರ್ದು ಮದ್ವಿದು ಸಂಬಂಧನ ಭಾಳ ಹೇಳ್ಯಾರಮ್ಮ, ಮಕ್ಳದು ಮಗಳದು ಮದ್ವೆ ಸಲುವಾಗಿ ರೀ.
ಹ್ಮ್
ಅವ್ರಿಗೆಲ್ಲರಿಗೆ ಕಂಕಣ ಬಲ ಜಲ್ದಿ ಕೂಡಿ ಬರಲಿ ಅಂತ ಹೇಳಂದು ನೀವು ನಾನಂತ ಎಲ್ಲಾರ್ದು ಹೆಸರು ಹೇಳಿ ಈಗೆಲ್ಲ ಉಡಿ ತಗ್ಸಿಸೀನಿ ರೀ.
ಹ್ಮ್
ಎಲ್ಲಾರ್ದು ಹೇಳಿ ಅಮ್ಮನ ಇದು ಮಾಡ್ಯಾರ.
ಹ್ಞೂ ಹ್ಮ್
ಯಾಕಂದ್ರೆ ಬಿಡೆ ನಂದು ಲೆಂತ್ ಆಗತ್ತೆ ರೀ.
ಹ್ಮ್
ಒಬ್ಬೊಬ್ರು ಹೇಳಂತಾರ, ಒಬ್ಬೊಬ್ರು ಹೇಳ.
ಹಂಗಾಗಿ ನಾವಂತೂ ನಿಯತ್ಲಿಂತ ಮಾಡಾಕತ್ತೀರಿ, ಒಬ್ರು ಹೇಳ ಅಂತ ಹೇಳ್ತೀರಿ, ಒಬ್ರು ಬೇಡ ಅಂತ ಹೇಳ್ತೀರಿ.
ಹ್ಮ್
ಹಂಗಾಗಿ ನನಗೆ ಇದಾಗೈತ್ರಿ. ಅಷ್ಟ್ರದ್ದು ಕೂಡ ನಾನು ಈಗೆಲ್ಲ ಇಲ್ಲಿ ಉಡಿ ಇಡಿಸಿ ನಾನು ಮಾಡ್ಸಾಕತ್ತೀನಿ ನೋಡ್ರಿ.
ಹ್ಮ್ ನೋಡುವ, ಬಿ ಫಾತ್ಮನ ಆಶೀರ್ವಾದದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದದಿದ್ದ, ಬಿ ಫಾತ್ಮ್ಯಾಗ ಹುಟ್ಟಿ ಬಂದಾಗ ಈಗ ಅವ್ರ ಆಶೀರ್ವಾದದಿಂದ ಎಲ್ಲಾರು ಏನೇನ್
ಎಲ್ಲರಿಗೂ ಆಶೀರ್ವಾದ ಮಾಡ್ರಮ್ಮ. ಹ್ಞೂ ರೀ.
ಇಲ್ಲೇ ಪಕಡು.
ಬೇಡ್ಕೊಂಡಿರಿ ಎಲ್ಲಾರು ನಿಮ್ಮ ಮನ್ಸಿಗೆ ತಕ್ಕತ ಆಕ್ಕತಿ.
ಹ್ಞೂ ರೀ, ಆಕೈತ್ರಿ. ಹ್ಞೂ
ಏನ್ ಚಿಂತೆ ಮಾಡ್ಬ್ಯಾಡ್ರಿ. ಎಲ್ಲರ ಕೆಲ್ಸಕ್ಕೆ ಅದು ಹೋಗೋ ಹೊತ್ನ್ಯಾಗ ಸಿದ್ದಪ್ಪಜ್ಜಂದು ಬಿ ಫಾತ್ಮಂದು ನಿಮ್ಮ ಮಂದಿಯವ್ರ ಹೆಸರು ತಗೊಂಡ್ ಹೋಗ್ರಿ.
ಹ್ಞೂ
ನೀವು ಆಗ್ಲಿಲ್ಲದ ಕೆಲಸ ಎಲ್ಲ ನಿಮ್ಮ ಸಕ್ಸಸ್ ಆಕಾವು, ಅಗದಿ ಚಲೋ ಆಕತಿ.
ಹ್ಞೂ ನಾವಂತೂ ನಿಯತ್ಲಿಂತ ಎಲ್ಲರದು ಕಟ್ಟಾಕತ್ತೀವಿ ರೀ.
ಏನ್ ಚಿಂತೆ ಮಾಡ್ಬ್ಯಾಡ್ರಿ. ನಿಯತ್ತಿಂದ ಎಲ್ಲಾರ್ಗು ಉಡಿ ಕಟ್ಟಾಕತ್ತೇವಿ.
ಹ್ಞೂ
ಮತ್ ನಮ್ದು ಹೆಸರು ಹೇಳಿಲ್ಲ, ನಿಮ್ದು ಹೆಸರು ಹೇಳಿಲ್ಲ ಅನ್ಬ್ಯಾಡ್ರಿ.
ಹ್ಞೂ ಬೇಡ ರೀ, ಹಂಗೆ ಬ್ಯಾಡ್ರಿ, ಮನ್ಸಿಗೆ ಯಾರು ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಏನು ಅನ್ಬ್ಯಾಡ್ರಿ.
ಹ್ಞೂ
ಎಲ್ಲಾರ ಹೆಸ್ರಿನ ಮ್ಯಾಗ ಹೇಳಿ ನಾವು ಉಡಿ ಕಟ್ಟಾಕತ್ತೇವಿ. ಎಷ್ಟು ಮಂದಿ ನೀವು ಹೇಳಿರಿ, ಫೋನ್ ಮಾಡಿ ಕಮೆಂಟ್ ಮಾಡಿ ಹೇಳಿರಿ. ಎಲ್ಲಾರ ಹೆಸರಲ್ಲಿ ನಾವು ಉಡಿ ಕಟ್ಟಾಕತ್ತೇವ. ನೀವು ಸಂತೋಷದಿದ್ದಾರೆ, ಆರಾಮದಿದ್ದಾರೆ, ಆರೋಗ್ಯದಿದ್ದಾರೆ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಬಿ ಫಾತ್ಮ ನೆಮ್ಮದಿ ಒಟ್ಟ ಕೈ ಬಿಡಂಗಿಲ್ಲಕ್ಕಿ.
ಹಾಂ ರೀ.
ಆ ತಾಯಿ ನೆನೆಸಿ ನೀವು ಯಾವ ಕೆಲಸ ಇರ್ತಾವ ನೋಡಿ, ಎಲ್ಲಾ ಕೆಲಸ ಪಾಸ್ ಆಗ್ತಾವು. ಆರಾಮದಿಂದ ಇರಿ. ಯಾರ್ಯಾರ ಕೆಲಸ ಆಗ್ಯಾವ ಅಂದಾಗ ನಮಗ್ ಫೋನ್ ಮಾಡಿ ಹೇಳ್ರಿ, ನಮ್ಗೆ ಸಂತೋಷ ಆಕತಿ.
ಹ್ಞೂ ಖುಷಿ ಆಕೈತ್ರಿ. ಹಾಂ ರೀ.
ನಿಮ್ ಬಂದು ನಿಮ್ಗೆ ಏನ್ ಬೇಡ್ಕೊಂಡಿರ್ತೀರಿ ನೋಡಿ, ನಿಮ್ ಮನಸ್ನ್ಯಾಗ ಆ ತಾಯಿಗೆ ಹರಕೆ ಮುಟ್ಟಿಸ್ ಹೋಗ್ರಿ.
ಹ್ಞೂ
ಆ ಮಕಾನಕ್ ಬಂದು ಹರಕೆ ಮುಟ್ಟಿಸ್ ಹೋಗ್ರಿ.
ಮತ್ತು ಫೋನ್ ನಂಬರ್ ಐತಲ್ರಿ, ಮತ್ತು ಎಲ್ಲರೂ ವಾಟ್ಸಪ್ನೊಳಗೆ ಕಳ್ಸಾಕತ್ತಾರ್ರಿ. ಹಂಗನ್ ಹ್ಞೂ ರೀ ನನಗೆ ರೀ.
ಕಳಿಸ್ಲಿವಾ ಕಳಿಸ್ಲಿ, ಎಲ್ಲಾರ್ಗಿ ಚಲೋ ಆಗ್ಲಿ.
ಹ್ಞೂ ಹ್ಞೂ ರೀ.
ನಾವು ಮತ್ತ ಅಂಗಡಿ ಹಚ್ಚೇವಿ.
ಆಶೀರ್ವಾದ ಮಾಡಿಸ್ರಿ ಅಜ್ಜಿ ಕಡೆಯಿಂದ ಸಾಕು ನಮಗ ಅಂತಲೂ ಹೇಳ್ಯಾರ್ರಿ.
ದೇವ್ರು ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಹ್ಞೂ
ಅವ್ರ ಆಶೀರ್ವಾದ ಮುಂದ್ಕಿತ್ತ ನಮ್ದೇನ್ ಆಶೀರ್ವಾದ?
ಹೌದ್ರಿ.
ಅವ್ರ ಆಶೀರ್ವಾದ ಮಾಡಿದ್ರ ಒಂದ್ ಸೆಕೆಂಡ್ನ್ಯಾಗ ಅವ್ರ ಬೇಡಿದ ಭಾಗ್ಯ ಸಿಗ್ತತಿ. ಏನ್ ಚಿಂತೆ ಮಾಡಬೇಡ ಅನ್ನೋ ಏನ್ ಮನಸ್ನ್ಯಾಗ ಅನ್ಕೊಂತಿರ್ತಾಗ ಅಂದ ಇವ್ರು ಹೇಳ್ಯಾಗ ನಮ್ಗ ಎಲ್ಲಾ ಕೆಲಸ ಪಾಸ್ ಆಕಾವು. ಏನೇನ್ ಚಿಂತೆ ಮಾಡಬೇಡ ಅನ್ನೋ ಸಂತೋಷದಿಂದ ಇರೋ ಅನ್ವ.
ಆಯ್ತು.
ಆದ ಕೂಡ್ಲೆ ನಮ್ಗೆ ಹೇಳೋದು ಕೆಲಸ ಆದ ಕೂಡ್ಲೆ ನಮಗೂ ಖುಷಿ ಆಕತಿ.
ಹೌದ್ರಿ.
ನಾವು ಅವ್ರ ಹೆಸ್ರಿನ ಮ್ಯಾಗ ಉಡಿ ಕಟ್ಟಿದ್ವಲ್ಲ ಅಂತಂದು.
ಮತ್ತೊಬ್ರು ಮಾತಾಡಕ ಮಗಂದು ಮಾತಾಡಕ್ ಬರಂಗಿಲ್ಲ ಅಂತಂದವ್ರು ಒಬ್ರು ಉಡಿ ತುಂಬ್ರಿ ಅಂತಂದು ಹೇಳಿದ್ರು ಅದ್ರೊಳಗದ್ರ.
ಹಾ ಹ್ಞೂನ್ವಾ, ಅವ್ನ ಬಾಯಿನೂ ಬರ್ಲಿ ವಾ ಲಘೂನ.
ಹ್ಞೂ ರೀ, ಎಲ್ಲಾರ್ಗು ಹ್ಞೂ ಬರ್ಲಿ ರೀ. ಹ್ಞೂ ರೀ.
ಆವ ಅವ್ರ ಆಧಾರ ಹಾಕಿ ಮುಂಜಾನೆ ಎದ್ದ ಕೂಡ್ಲಿಗೆ ಮನ್ಯಾಗಿನ ನೀರ ಮನ್ಯಾಗಿನ ಜಗಲಿ ಮ್ಯಾಗಲ್ದ ಆಧಾರ ಹಾಕಿ ಅವ್ನ ನೀರ್ ಕುಡಿಯಾಕ ಹಚ್ಚ.
ಹ್ಞೂ ಹ್ಞೂ ಆ ಮಕ್ಳು ಇಲ್ದವ್ರನ್ನ ಹಂಗ ಮಾಡ್ಬೇಕನಮ್ಮ? 11 ದಿನ ನೀರು ಕುಡಿಬೇಕೇನ್ರಿ ಅವ್ರು?
11 ದಿನ ನೀರ್ ಕುಡಿಬೇಕ್ರಿ ಅವ್ರ ಸತ್ಯ ಆಗಿಂದ.
ಹಾಂ, ಹೇಳಮ್ಮ ಅವ್ರಿಗೆ ಹೆಂಗೆ ಕುಡಿಬೇಕಂತಂದ್ರಿ.
11 ದಿನ ಏನೈತ್ವಾ, ಸಂಜೆ ರಾತ್ರಿನ್ಯಾಗ ತುಂಬಿಡ್ಬೇಕು. ಮುಂಜಾನೆ ಎದ್ದು ಬಿ ಫಾತ್ಮನ ಹೆಸರು ಹೇಳಿ ಅಲ್ಲಿ ಅದ್ರಾಗ ಆಧಾರ ಹಾಕ್ಯಂದು ನೀರ್ ಕುಡಿಬೇಕು.
ಹ್ಞೂ ಹ್ಞೂ 11 ಏನ ಕುಡ್ದು ಬಿಡ್ರಿ.
ನೀರ್ ಕುಡಿದ್ರಾಗ ಹೊಟ್ಟೆ ಒಳಗೆ ಏನು ಕಸ ಏನಾರ ಇದ್ರ ಆಗ್ಲಿಲ್ದಂಗೆ ಇದ್ರ ಮಕ್ಕಳು ಕೊಡ್ತಾರ. 11 ದಿವ್ಸ ನೀರು ಕುಡಿಬೇಕು. ಆವ 11 ದಿವ್ಸ ಬೆಳಿಗ್ಗೆ ಒಮ್ಮೆ, ಸಾಯಂಕಾಲ ಒಮ್ಮೆ ನೀರು ತುಂಬಿಟ್ಟು ಜಗಲಿ ಮ್ಯಾಗ ಆಗ್ಲಿ.
ನೀರು ತುಂಬಿಟ್ಟು ಕುಡಿಬೇಕು. ಅಂದ್ರ ರಾತ್ರಿ ತುಂಬಿಡ್ರಿ, ಮುಚ್ಚಿಡ್ರಿ ಅದ್ರ ಮೇಲೆ, ಬೆಳಗ್ಗೆ ಎದ್ದು ಕುಡ್ರಿ ಜಳಕ ಮಾಡಿದ್ಮೇಲೆ.
ಬೆಳಿಗ್ಗೆ ದೇವ್ರ ಮುಂದೆ ದೀಪ ಹಚ್ಚಿ ಬೇಡ್ಕೊಂಡ್ ಮಂದಿಯವ್ರಿಗೆ ನಿಮ್ಮ ಮಂದಿಯವ್ರಿಗೆ ಬೇಡ್ಕೊಂಡ್ ಬೀಪಾತ್ಮರ್ಗೆ ಸಿದ್ದಪ್ಪದ ಬೇಡ್ಕೊಂಡ್ ನೀರು ಕುಡೀರಿ.
ಮತ್ತೆ ಬೆಳಿಗ್ಗೆ ಮತ್ತೆ ತುಂಬಿಟ್ಟು ಮತ್ತೆ ರಾತ್ರಿಗೆ.
ಬೆಳಿಗ್ಗೆ ಮತ್ತೆ ತುಂಬಿಡ್ರಿ. ಮತ್ತೆ ರಾತ್ರಿ ಊಟ ಎಲ್ಲ ಆಗಿ ಮಕ್ಕಳ ಹೊತ್ನ್ಯಾಗ ಮತ್ತೆ ತುಂಬಿಟ್ಟು ಮತ್ತೆ ಕುಡೀರಿ.
11 ದಿನ ಮಾಡ್ಬೇಕ್ರಿ ಹಂಗ.
ಆಗ್ಲಿಲ್ದರ್ಗ ಆಕ್ಕಾವು, ಮನಿ ಇಲ್ದರ್ಗ ಮನಿ ಆಕ್ಕಾವು. ಏನವ ಅಂದ್ರ ಏನ್ ಚಿಂತೆ ಮಾಡ್ಬೇಡ್ರಿ, ಎಲ್ಲರೂ ಸಂತೋಷದಿಂದ ಇರ್ತೀರ. ತಾಯಿ ಆಶೀರ್ವಾದ ಅದ್ಕಾಗ ಒಂದ್ ಸೆಕೆಂಡ್ನಾಗ ಆಕತಿ. ಯವ್ವ ನಾವು ಸತ್ಯದಿಂದ ಕಟ್ಟಿ ಕೊಡಾಕತ್ತೇವ.
ಹ್ಞೂನ್ಮ.
ಏನು ನಮ್ದು ಕಟ್ಟಿಲ್ಲ ನಿಮ್ದು ಕಟ್ಟಿಲ್ಲ ಅನ್ನಕ್ ಹೋಗ್ಬೇಡ್ರಿ.
ಎಲ್ಲಾರ್ದು ಪ್ರತಿಯೊಬ್ರು ನಾವು ಇದು ಮಾಡೀವ್ರಿ.
ಎಲ್ಲಾರ್ದು ಪ್ರತಿಯೊಬ್ಬರದು ನಾವು ಉಡಿ ಕಟ್ಟಿ ಮುಟ್ಟಿಸ್ತೇನೆ ತಾಯಿಗೆ.
ಹ್ಞೂ. ಈಗ ಆರಿಪ್ಪ ಮನಿಗೆ ಹೋಗಕತ್ಲರಿ, ಒಂದ್ ಸ್ವಲ್ಪ ಚಾ ಮಾಡ್ಕೊಂಬಾ ಅಂತ ಹೇಳಿದ್ರಿ ಆಕಿಗೆ. ಚಾ ತೊಗೊಂಬರ್ತಾಳ ಈಗ ಆಕಿ. ಏ ಹೋಗ್ ಸುಲ್ತಾನ, ಮತ್ತೆ ಇದನ್ನ ಹೇಳ್ದಿೈತೆಪ್ಪ. ಇಲ್ಲ ಇಲ್ಲ, ಅಲ್ಲೇ ಹಗ್ಗಿ ಹಗ್ಗ್ಯಾನ ಹೋಕೈತಿ. ಇದು ಹಾಳಿ ತೆಗೆದು ಹಚ್ಬೇಕಂತ ಹೇಳಿದ್ರೆ ಮಳಿ ಒಂದು ಗಂಟೆ ಬಿಡದ್ರಿಪ್ಪ. ಮಳಿ ಒಂದು ಕಡಿಮೆನ ಆಗೋಲ್ತ್ರಿ ಇವತ್ತು. ಯಾಕೋ ಮಳಿದು ಭಾಳ ಐತ್ರಿ, ಮಗ್ರನ ಆಗೈತ್ರಿ. ನಮ್ಮ ತಮ್ಮನವ್ರು ಬಂದ್ರಿ, ನಮ್ಮ ಸುಮನ ತಮ್ಮನವ್ರು ಬಂದ್ರ. ಇವ್ರು ನಮ್ಮ ಸಬ್ಸ್ಕ್ರೈಬರ್ ರೀ, ಇದ್ರಿಂದ ಬಂದಾರ ನೋಡ್ರಿ. ಹೊಸಪೇಟೆ ರೀ.
ಕೆಲಸ ಎಲ್ಲ ಪಾಸ್ ಆಗಿ.
ಹೊಸಪೇಟೆಯಿಂದ ಬಂದಿರಿ?
ಹಾ, ಹೊಸಪೇಟೆ.
ಆರಾಮದಿರಲ್ರಿ?
ನೀವು ಆರಾಮ?
ನಾವು ಆರಾಮದೀವಿ ನೋಡ್ರಿ.
ಖುಷಿ ಆಯ್ತು ನಿಮ್ನ.
ಏ ನಮಗೂ ಖುಷಿ ಆಯ್ತ್ರಿ.
ಮೊಬೈಲಲ್ಲೇ ನೋಡ್ತಾ ಇದ್ವಿ, ಇವಾಗ ಡೈರೆಕ್ಟ್.
ಏ ನಮಗೂ ಖುಷಿ ಆಯ್ತ್ರಿ.
ಚಲೋ ಆತ್ರಿ, ನಮಗೂ ಭಾಳ ಖುಷಿ ಆತ್ರಿ.
ಅಜ್ಜಿ ಅದು ಆಶೀರ್ವಾದ ತಗೊಂಡಿದ್ ಬಹಳ ಖುಷಿ ಆಯ್ತು. ದೇವರಲ್ಲಿ ಬೇಡ್ಕೊಳ್ರಿ ಬೀವಿ.
ಹಾ ರೀ, ಬೇಡ್ಕೊಳನ್ರಿ.
ಈಗ ಎದಕ್ ಬಂದಿದ್ ಕೋಟಿಗೆ?
ಏನು ಸುಲ್ತಾನ ಆರ್ಡರ್ ಮಾಡಿದ್ರಿ ಈಗ ಅದನ್ನ? ಹಾಂ, ಚಲೋ ಬಿಡಪ್ಪ. ಜಪ್ಟದೊಳಗ. ಏ ನೀವು ಹೋಗ ಆಸಿಪ, ಜಳಕ ಪಳಕ ಮಾಡಿ ಊಟ ಗಿಟ ಮಾಡ್ಬೋ ನೀನು. ಹೂ ಹಾಕಿಡದ್ರಿ ಈಗ ಅವನು. ಕಟ್ಟೋಷ್ಟು ಬೆಳಿಗ್ಗೆಲ್ಲ ಕಟ್ಟಿದ್ರಿ ಅವನ, ಪ್ಯಾಕೆಟ್ ಪ್ಯಾಕೆಟ್ ಹಾಕಿ ಇಡೋದು. ನಮ್ಮ ಸುಮ್ಮನೆ ಹಾಕಾಕತ್ತಾಳ್ರಿ ಅವ್ನು. ಇಲ್ಲಿ ಮಾಲಿ ಮಾಡಿರಿ, ಮಾಲಿ ಹಗರ್ ಕೇಳಿ ಹಗರ್ ಕೇಳಿ ಬೆಳಗ್ಗೆ ಹೋಗಿ ಕುಂತಾರ್ರಿ ಅವರು. ನಡ ನೋಸಾಕತ್ತಂತ್ರಿ. ಮತ್ತು ಕೈ ಹಿಡ್ಕೊಂಡಕ್ಕೆ ಕರ್ಕೊಂಬರ್ಬೇಕನ್ರಿ ಅವ್ರಿಗೆ, ಇಲ್ಲತ್ತಂದ್ರೆ ಕೈ ಕಾಲ್ಗಳಾಗ ನಡಗಾಕತ್ತಾವ್ರಿ. ಅರ್ಶಿ ಬಂದ್ರು ನೋಡಮ್ಮ ಇನ್ನು. ಮತ್ತು ಅಮ್ಮನ ಕರ್ಕೊಂಡು ಅಂಗಡಿಗೆ ಹೋಗಕತ್ತಿ. ನಾನು ಚಹಾ ಕುಡಿ ಅಂತ ಬಿಸಿದ ಅಂದೆ ನಾನು, ಅಮ್ಮ ಹೊಲ್ರಂತ್ರಿ. ಕುಡಿಬೇಕಾಯ್ತು ಮೇಡಮ್, ಸುಡ್ ಸುಡದ್ರಿ. ಹ್ಞೂ, ಬರ್ರಿ ಹೋಗಂಬರ್ರಿ. ಗಿರಾಕಿ ಬಂದ ಅಂತನ್ರಿ.
ಮಾಮೂಲಿ ಫೋನ್ ಹಚ್ಚಾನ.
ಹಾಂ, ಬರ್ರಿ ಹೋಗಂಬರ್ರಿ. ಮಳೆ ನಿಂತು ಬರ್ಮ ಅಮ್ಮ ದೇವ್ರದಿಂದ ರೀ.
ಬರ್ರಿ, ಮಳಿದು ಆಗಲಿ, ವ್ಯಾಪಾರನೂ ಆಗಲಿ, ಎಲ್ಲ ಬೇಕಲ್ವಾ?
ಹ್ಞೂ ನಮ್ಮ ಅಮ್ಮ ಬಂದಿರಿ, ನಾ ಮತ್ತೆ ಬಂದು ಕುತ್ಕೊಂಡಿರಿ.
उनके पीछे का वहाँ भी आ
ನಾನು ಅರ್ಶಿಯ ಬಂದಿರ್ಬೇಕನ ಬರೋಲ್ಲ. ನಿಮ್ಮ ತಂಗಿ ತಮ್ಮನ್ನ ಆಗಲೇ ಹೋಗೋಣ ನಮ್ಮ ಅಕ್ಕ ಅಂತ ಹೇಳಕತ್ತ.
ಸುಲ್ತಾನ್.
ನೀ ನೋಡ್ರಿ, ನೀ ಇಲ್ಲೇ ಇದ್ದಿದ್ದಿ.
ಆಮೇಲೆ ಕಪಡೆ.
ಬರ್ರಿ ಬರ್ರಿ ಸದ್ದಮ್ಮ, ಹೊಂಟ್ರಲ್ಲ ಬರ. ಆ ಯಾ ಅಂಗಡಿಗಾರ ಅವ್ರು ಎರಡು ನಮ್ಮವ್ರಿ.
ಮಗ ನಮ್ಮ ಅಂಗಡಿ ಬಾ.
ಹೋರ್ ಹೆಂಗಾರ ಮಗಳ ಅಂಗಡಿಗೆನ. ಆರಾಮದಿಮ್ಮ? ಆರಾಮದ್ರಿಲ್ಲ ನೀವಪ್ಪ? ಆರಿಪ್ಪನ ಅಂಗಡಿ ಹೋಗ್ತಾರಂತ್ರಿ ಅವ್ರು.
ತಮ್ಮನ್ನ ಇದಾಗಾತು.
ಅಪ್ಪ ಈಗ ಬಂದ್ರಿ?
ಹ್ಞೂ ರೀ, ಬಂದ ನೋಡ್ರಿ.
ಹ್ಞೂ ರೀ. ನಾನು ಹಗುರ್ಕ ಮಾತಾಡ್ತೀನಿ ಅಪ್ಪ ನಿಮ್ಮ ಜೋಡಿ ರೀ.
ಈಗ
ಜೋರಾಗಿ ಮಾತಾಡಂಗಿಲ್ರಿ, ಜಗಳ ಮಾಡಂಗಿಲ್ರಿ ಅಪ್ಪ ನಿಮ್ಮ ಜೋಡಿ. ನಮ್ ಕಮೆಂಟ್ ಮಾಡ್ಯಾರ ಒಬ್ರು,
ಓ, ನಮ್ ಫ್ರೆಂಡ್ ಏನ್ರ ಕಮೆಂಟ್ ಮಾಡ್ದಾರ. Thank you ರೀ ಎಲ್ಲರಿಗೂ.
ನೀವು ಅಷ್ಟು ಓವರಾಗಿ ಮಾತಾಡಬೇಡ್ರಿ ನೀವು ಅಂತ ಹೇಳ್ಯಾರಿ ಅಪ್ಪ. ಹ್ಞೂ ರೀ ಅಪ್ಪ. ಕುಂದ್ರತೆ ಕುಂತ್ರಿ ಅಪ್ಪ.
ಕುಂತ್ಕೊತ.
ಏನ್ ಚಾಗಿ ಮಾಡ್ಕೊಂಬರ್ಬೇಕನ್ರಿ ಅಪ್ಪ?
ಬ್ಯಾಡ ಬಿಡ್ರಿ, ಈಗೇನ್ ಬೇಡ, ಅದು ಊಟ ಮುಗಿಸ್ಕೊಂಡ್ ಬಂದೀವಿ, ಆಮೇಲೆ ಹೇಳ್ತೀವಿ.
ಮುಗಿಸಿ ಬಂದ್ರೆ ಆಮೇಲೆ ಹೇಳ್ತೀರಲ್ಲ, ಆರ್ಡರ್ ಮಾಡ್ತೀರ ಆಮೇಲೆ. ಹಾಂ, ಚಲೋ ಆತ್ ಬಿಡ್ರಿಪ್ಪ. ನಮ್ಮ ಅಪ್ಪನೂ ವರ್ಷ ಇದು ಕೊಡ್ತಾರೆ, ಗೋಡೆ ಕೊಡ್ತಾರೆ.
ಏಕ್ ಚಾರ ಗೋದಾಂದೆ, ಏಕ ಆಟ ಗೋಡೆ ಅಲ್ಲಿ ತೋರ್ಸಿ ಬಂದ್ ಮಾಡ್ರಿ.
ಹ್ಮ್ ಇವು ನೋಡ್ರಿ ಗೋಡರ್
ए
ಬೇಡ್ಕೊಂಡರು ಕೊಡ್ತಾರ ನೋಡ್ರಿ, ಆರಾಮಿಲ್ದವ್ರು ಇದು ಮಾಡ್ದವ್ರು. ಇಲ್ಲಿ ನೋಡ್ರಿ ಬೆಳ್ಳಿ ಕುದ್ರಿ ಇವು. ಬೇಡ್ಕೊಂಡರು ಒಟ್ಟು ಅವ್ರ ಮನಸ್ಸಿನಾಗ ಏನೈತಿ ಅದು ಬೇಡ್ಕೊಂಡರು ಕೊಡ್ತಾರ ನೋಡ್ರಿ. ಆಯ್ತಾ ರೀ. ಇದು ನಮ್ಮ ಕಡೆನೂ ಕುದ್ರಿ ಅದಾವ್ರಿ. ಬೆಳ್ಳಿ ಬೇಡಪ್ಪ ಅಂತ ಹೇಳಿದ್ರ ಇಲ್ಲದ ನೋಡ್ರಿ, ಈ ತರ ಕುದ್ರಿನೂ ಕೊಡ್ಬೋದ್ರಿ. ಈಗ ಇದು ನಮ್ಮ ಅಪ್ಪಾರ್ ಬೇಡ್ಕೊಂಡಿದ್ರಿ, ಅವ್ರು ಕೊಡ್ತಾರೆ. ಈಗ ಚಾರ್ ಇದು ಏ ಅರ್ಧ ಅಂತ ಮನೆಗೆ ಹೋಗಿ ಇದ್ ಮಾಡ್ಕೊಂಡ್ ಬರ್ಬೇಕಿಲ್ಲ, ಒಂದ್ ಚರಿಗೆ ಮಾಡ್ಕೊಂಡ್ ಬಂದ್ರೆ ಎಲ್ಲರಿಗೂ ಚಾ ಹಾಕಿತ್ತ.
ನನಗ ಅರ್ಧ ಕೊಡ್ರಿಪ್ಪ.
ಅದು ಹಾಕ್ಬಿಡ್ರಿ, ಅದು ಹಾಕ್.
ಅರ್ಧ ಕೊಡ್ರಿ.
ಈಗ ಇಲ್ಲೇ ಚಾ ತೊಗೊಳಕತ್ತೀರಿಪ್ಪ. ಹಾಪ್ ಹಾಪ್ ಕುಡಿತಾರಂತ ಬಿಡು.
ತಮ್ಮ ಎಷ್ಟಪ್ಪ?
ಹಾ
ಸರಕ.
50 ಹೇಳ್ತೇವ. ತಗೋ.
ಸುಲ್ತಾನ, ನೀ ಅರ್ಶಿಯ ಕುಂದ್ರತಾ ಅಲ್ಲಿ. ನೀ ಹೇಳಪ್ಪ, ಅರ್ಶಿಯ ಕುಂದ್ರತಾ
ಯವ್ವ.
ಯಾವ್ದಕ್ಕಂತೀಯಲ್ಲ.
ದೇಕ.
ಈಗ ಸಾಯಂಕಾಲ ಆತ್ರಿ. ಚಾರ್ಜರ್ ಬಲ್ಪ್ ಇವ್ರು ಹೇಳಿನ್ ತಗೋರ್ ತೊಗೊಂಬರ್ತಾರಂತಮ್ಮ. ಬಲ್ಪ್ ಇವ್ರು ತೊಗೊಂಬರ್ತಾರಂತ ತಗೋರ್ ಬಲ್ಪ್.
ಏ ನೇಜ್
ಏ ಸೋನಾ ಸೋನಾ ಹೊಳ್ಳೆ ನೋಡಲ್ರಿ ಈಕಿ.
10 ರೂಪಾಯಿ ನೂತಿದೆ. ಏಕ್ ದಿವಸ ಇದು ಕಡಿಮೆ 10 ರೂಪಾಯಿ 10 ರೂಪಾಯಿ ಟಮಾಟ್ಲೆ, एक ತುಲೆ
ನಮ್ಮ ಹೆಸ್ರು ಬಂದ್ರಿ. ಹುಡುಗರು ಕರ್ಕೊಂಬರ್ಬೇಕಿಲ್ಲ,
ಏ, ಅಭ್ಯಾಸ ಜಗಳ ಮಾಡ್ಸತ್ತಾಳ.
ಅಭ್ಯಾಸ ಮಾಡಕತ್ತಾರನ? ಹೌದನ? ಆಕಿ ಮಗಳು ಬಂದ ಇಲ್ಲಿ. ಗಿಡ್ಡಮ್ಮ
ಆ ಸೋನುಯ.
ಗುಂಡ.
ಯಾವ್ದ್ರಿ?
ಹಾ, ಏನ್ ನೋಡವಲ್ರಿ ಆಕಿ. ನಿನ್ನೆ ತುಂಬಿಟ್ಟಿದ್ದು ಉದನ್ ಕಡ್ಡಿ ಹಚ್ಚದ, ಉದನ್ ಕಡ್ಡಿ ಹಚ್ಚಬೇಡ್ರಿ ಅಂತಂತಾರಪ್ಪ. ವಾ, ಇದು ಸಕ್ರಿ ವಾಸನೆ ಆಕೈತಿ ಅಂತ ಹೇಳಂದ.
ಇಲ್ರಿ.
ಆಗಂಗಿಲ್ಲ ಅದನ್ನ ಹಿಂಗ ಹೋಗ್ಬಿಡ್ತಾರಲ್ರಿ, ಆಗಂಗಿಲ್ಲ ಅದೇನು. ಯಾಕಂದ್ರೆ ಕಡ್ಡಿ ಎಷ್ಟ ಹೋಗಿರತ್ರಿ ಉದನ್ ಕಡ್ಡಿ ಪೂರ ಇದು ಒಳಗೆ ಹೋಗಿರಂಗಿಲ್ರಿ ಅದ.
ಇಲ್ಲ ಇಲ್ಲ, ಉದ ಕಡೆ ಪೂರ ಇಲ್ರಿ, ಬರೀ ಇದು ಕಡ್ಡಿ ಅಷ್ಟೇ ಹೋಗತ್ತೆ.
ಹೋಗಿರಂಗಿಲ್ಲ. ಹಾ, ಅಷ್ಟಾಗ ಏ ಪುಡನ ಆಗ್ಯಾವಲ್ಲ ಇಲ್ಲಿ. ತೊಗೊಂಬ್ರಕಿಲ್ಲ ಒಂದ್ ಬುಟ್ಟಿ ತೊಗೊಂಬರ್ಲೇನ?
ತೊಗೊಂಬರ್ರಿ ಮತ್ತ.
ಉದನ್ ಕಡ್ಡಿ ಚುಚ್ಚಿದ್ರನ ತಗೊಂಬರ್ಲೇವ?
ತೊಗೊಂಬರ್ರಿ.
ನೋಡಲ್ಲ, ಪೂರಾ ಖಾಲಿ ಆಗ್ಬಿಟ್ಟೆ. ನೀರ್ ಬೀಳಿಸ್ಬೇಡ್ರಿ ಇದ್ರೊಳಗ.
ಹೌದು, ಇಲ್ಲಮ್ಮ, ಅದು ಸೋರಾಕೈತೆ ನೋಡ್ ಮ್ಯಾಲಿಂತ. ತಂಪಿಗೆ ಇದಾಕೈತೆ, ತಂಪಿಗಿನ.
ಸೋರ ಸೋರ ಅಂಗಡಿ ಕೊಟ್ರಲ್ಲ ನಮಗ, ನೀವು ನೋಡಿದ್ರೆ ಬೆಚ್ಚಗದಿರಿ.
ಇಲ್ಲ, ತಂಪಿಗಿನ ಹಂಗಾಕೈತೆ ಅದ ಸಕ್ರೆ.
ನಿಮ್ಮ ಅತ್ತಿಗೇನೋ ಬೆಚ್ಚಗಿಡ್ಬೇಕಂತ ನೋಡ.
ನೀವು ಆ ಕಡೆ ಅಂಗಡಿ ಹೋಗ್ಬರ್ರಿ, ನಾವ್ ಈ ಕಡೆ ಅಂಗಡಿ ಬರ್ತೀವಿ.
आपा देखे
ಬೇಡ ಬೇಡ, ಮೊದ್ಲ ನಿಮ್ ಸಬ್ಸ್ಕ್ರೈಬರ್ ನಿಮ್ಮ ಅತ್ತಿನ ಬೆಚ್ಚಗಿಡ್ರಿ ಅಂದಾರ.
ಅಂದಾರ ಅದಿಲ್ಲ. ಹ್ಮ್ ಹ್ಮ್
ಮತ್ ನೀವು ನಮಗಿಲ್ ಕಳ್ಸಂದ್ರ ನಸ್ರಿನೇನ್ರಿ ಅತ್ತಿಗೆ ಹೆಂಗ್ ಮಾಡಾರಲ್ಲ ಅಂತೇಳಿ.
देखो साई नगर।
ಹೌದು, ಬ್ಯಾಡ ತಗೋರ ಹಂಗಾರ. ನಿಮ್ಮ ಅಂಗಡಿ ನಿಮ್ ಸೇಫ್ ಐತಿ, ನಮ್ಮ ಅಂಗಡಿ ನಮ್ಗೆ ಸೇಫ್ ಐತಿ.
ಫೋನ ಎತ್ತವಲ್ರಿ.
ಯಾರ ಕಸ್ಟಮರ್? ಹ್ಮ್ ಹ್ಮ್ ಯಾರಿಪ್ಪ, ಮನೆಗೆ ಹೋಗ್ಲೇ ನಾನು?
ಬರ್ಲಿ ಏನಾರ ಮಾಡಕ್ ಸ್ವಲ್ಪ.
ಅಡ್ಗೆ ಮಾಡ್ಬೇಕಲ್ಲಮ್ಮ ಹೋಗಿ. ಏನಿಲ್ಲ, ಈಗ ಹೋಗಿ ಅಡ್ಗೆ ಮಾಡ್ಬೇಕು.
ಎಷ್ಟ ಟೈಮಿಗೆ?
8:30 ಆತಮ್ಮ.
8:30 ಆತಾ?
ಹ್ಞೂ, ಗಿರಾಕಿಲ್ಲ ಇಲ್ಲಿ ಬಾ, ಹೋಗಿ ಬಿಡೋಣ.
ಹಾ,
ಗಿರಾಕಿಲ್ಲ ಇಲ್ಲಿ ಇವತ್ತೇನು.
ಚೇಂಜ್ ಇದಾಗಿಲ್ಲ.
ಹಾಂ,
ಸಣ್ಣದ್ ಬರಾಕತ್ವಾ.
ಬರೋರು ಹೋಗಿ ತಲಾಗ ಒಂದು ಮಾಡ್ಬಿಡಂಬ, ಪಟ ಪಟ ತಲಾಗ ಒಂದು ಮಾಡ್ಬಿಡಂಬ.
ಹಾ.
ಬರ್ತೇನೆ ಸರ್ ನಿಮ್ಮ ಮನೆಗೆ.
ಮತ್ತೆ ಅಪ್ಪನೂ ಹೋಗ್ಯಾಳ ಹೆಸರಪ್ಪ ಸಾಲ ಮಾಡ್ಕೊಂಡು ನಾ ಇಲ್ಲಿ ನಿಂದಿರ್ತೇನೆ, ಆಮ್ಯಾಗ ಬರ್ತೀನಿ.
ಹೌದನ, ನಿಂದ್ರ ಬಾ. ಟೈಮ್ 9 ಗಂಟೆ ಆತ್ರಿ. ನಾವು ಈಗ ಮನೆಗೆ ಬಂದ್ರಿ. ಆರಿಪಾಗು ಥಂಡಿ ಬರಾಕತ್ತಂತ, ಅದಕ್ಕೆ ಬಾರೋ ಹೋಗೋಣ ಅಂತ ಅಂದು ಕರ್ಕೊಂಬಂದ್ರಿ ಆಕಿಗೆ. ಈಗ ಅಡುಗೆ ಮಾಡ್ಬೇಕು ನಾವು. ತತ್ತಿ ತೊಗೊಂಬಂದ್ರಿ ಬರೋ ಮುಂದೆ ಒಂದು ಸ್ವಲ್ಪ ಕೊಬ್ಬರಿ ಹಾಕಿ ಅದನ್ನ ಸಾರು ಮಾಡಿ ಬಿಸಿ ಅನ್ನ ಮಾಡಿಬಿಡ್ತೀವಿ ರೀ. ರೊಟ್ಟಿ ಇದ್ವು ಅಂದ್ರೆ ಮಾಡಂಗಿಲ್ಲರಿಪ್ಪ. ರೊಟ್ಟಿ ಇರಲಿಲ್ಲ ಅಂತ ಹೇಳಿದ್ರಷ್ಟ ಒಂದು 4 ರೊಟ್ಟಿ ಮಾಡ್ತೀವಿ. ರೊಟ್ಟಿ ಅದಾವನ ರೀಪ? ಇದ್ದು ಅಂದ್ರೆ ಬ್ಯಾಡ ಬಿಡಮ್ ಹೋಗ್ಲಿ, ಹೌದಿಲ್ಲ? ನಿಂತಾರಿಲ್ಲ ನಮ್ಮ ಹೆಸ್ರಿನದು ಎಲ್ಲಾರು ಅದಾರ. ನಾವು ಬಂದಿವ್ರಿ ಈಗ. ಇಲ್ಲಿ ತತ್ತಿ ಸಾರು ಮಾಡ್ಬೇಕಂತಂದು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡೇರಿ. ಈಗ ಇದು ಮಿಕ್ಸಿ ಹಾಕೊಳ್ಳೋಣ. ಮಿಕ್ಸಿ ಹಾಕ್ಕೊಂಡು ತತ್ತಿ ಸಾರು ಮಾಡ್ತೀನಿ ರೀ. ಇಲ್ಲಿ ಒಂದು ಕಡೆ ಅನ್ನಕ್ಕೆ ಒಂದು ಕಡೆ ತತ್ತಿ ಸಾರು ಮಾಡಿದಿರಿ. ಇದು ಗಿರಾಕಿ ಮುಗಿದಂತ್ರಿ. ಆ ಕಡೆಯಲ್ಲೆಲ್ಲ ಸಾಮಾನೇನು ತೊಗೊಂಬಂದಿಟ್ರು ಇಲ್ಲ ಗೊತ್ತಿಲ್ಲ. ಹೋಗ್ಬೇಕ್ರಿ. ಮಧ್ಯಾಹ್ನ ತೊಗೊಂಡು ಹೋಗಿದ್ದು ಬ್ಯಾಗ್ ತೊಗೊಂಬಂದು ಅರ್ಶಿಯ ಇಲ್ಲಿ ಊಟದ ಡಬ್ಬಿ ರೀ. ಊಟದ ಬ್ಯಾಗ್ ತೊಗೊಂಬಂದು ಮತ್ತೆ ಇದ್ರ ಕಟ್ಕೊಂಡು ಹೋಗ್ಬೇಕ್ರಿ ನಾವು. ಸ್ವಲ್ಪ ಎಲ್ಲ ರೆಡಿ ಆತಂತಂದ್ರೆ ಅದು ಅನ್ನ ಸಿಟಿ ಆತಂದ್ರೆ ಬಂದ್ ಮಾಡಾರಿಪ್ಪ. ಇದು ಚಾರ್ಜರ್ ಬಲ್ಬ್ ಬೇಕಂತಂದು ಹೇಳಿದ್ರಿ ಅಮ್ಮ, ಮತ್ತು ನಾನು ತೊಗೊಂಡು ಹೋಗೋ ಮಟ ಅಂದ್ರೆ ಅರ್ಶಿನ ಬಂದ್ಬಿಟ್ಲ. ಹೋಗಿ ಬರ್ತೀನಿ ನಾನು. ಆ ಕಡೆ ಸಾಮಾನು ತಂದಿಟ್ರನ ರೀ ಅರ್ಶಿಯ? ಅಲ್ಲೇ ಅದಾವ. ಹ್ಞೂ ಬಾ, ನಾನು ಇಟ್ಟು ಬರ್ತೀನಿ ಅಂತ. ಏನು ಗಿರಾಕಿ ಬರಾಕತ್ತವ? ಬರಾಕತ್ತಾರ ಒಬ್ಬೊಬ್ರ. ನೋಡಮ್ಮ, ಬಂದಿರಿ ನಾವು ಇಲ್ಲಿ ಅಂಗಡಿಗೆ. ಗಿರಾಕಿ ಕಡಿಮೆ ಆಗ್ಯಾವ ಏನೈತ್ರಿ? ಇಲ್ಲದ ಕಡಿಮೆ ಆದ ಗಿರಾಕಿಪ್ಪ. ಅಲ್ಲ, ಅವು ಹೆಂಗ ಇಟ್ಟು ಹೊಚ್ಚಿದ್ ಬರಂಗಿಲ್ಲ ಇಲ್ಲಿ. ಖಾಲಿ ಮಾಡಿದ್ರಿ ಇಲ್ಲಿವೆಲ್ಲ ಸಾಮಾನು ರೀ. ಅದಾವ ರೊಕ್ಕ ಅದ್ರಾಗ?
50 ರೂಪಾಯಿ ಐತಿ.
ಹೌದಾ? ಏನು 50-50 ಮಾಡ್ಕೊಳಕತ್ತೀರಿ ನೀಗ?
50 ಅಕ್ಕಿ.
ಹಾಂ, ಅಷ್ಟು ನಿಂಗೆ ಕೊಡ್ತೀನಿ ನಾನು.
ಏನಿಲ್ಲ, ಆಕಿ ಹೆಂಗ್ ಬೀಳ್ತಾವಲ್ಲ. ಏ ಚಿಲ್ಲರ್
ದೊಡ್ಡ ಹಾಳೆ ಐತ್ರಿಪ್ಪ. ನಮ್ಮ ಮನೆಯವ್ರ ಕೆಲ್ಸದ ಮ್ಯಾಗ ತೊಗೊಂಬಂದ್ರಿ ಇದನ್ನ, ಅಂಗಡಿ ಬರತ್ತೆ ಅಂತ ಹೇಳಂದ. ಇದು ಸುಮ್ಮನೆ ಇಲ್ಲಿ ಜಾಗ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟೈತಿ. ಎರಡು ಕಟ್ ಮಾಡಿದ್ರೆ ಅದು ನಾವು ಹೊಚ್ಚಾಕ್ ಬರ್ತಾವ ಅಂತ ನಾವು ಎರಡು ಎರಡು ಕಟ್ ಮಾಡ್ರಿ. ಈ ಕಡೆ ಅಂಗಡಿಗೆ ಒಂದು, ಆ ಕಡೆ ಅಂಗಡಿಗೆ ಒಂದು ಬರತ್ತೆ ಅಂತಂದು. ಅಲ್ಲಿ ಇಡು ನಡಿ, ಆಮೇಲೆ ಹೋಗೊಂಬಂದು ಹೋಯ್ತನಪ್ಪ. ಈಗ ಮನೆಗೆ ಹೋಗಕತ್ರಿ. ಹಾಳೆ ಅವೆಲ್ಲ ಇದ್ವಲ್ರಿ, ಅವನ್ನೆಲ್ಲ ಮಡ್ಸ್ಕೊಂಡು ಬ್ಯಾಗ್ ಅದು ತೊಗೊಂಡು, ಮತ್ತೊಂದು ಬ್ಯಾಗ್ ಐತ್ರಿ. ಚಾರ್ಜರ್ ಬಲ್ಬ್ ಇಡ್ಬೇಕಲ್ರಿ, ಮತ್ತೆ ಹೊಳ್ಳಿ ಅವ್ನು ಚಾರ್ಜ್ ಹಾಕ್ಬೇಕ್ರಿ. ಅವೆಲ್ಲ ಬಲ್ಬ್ ತಕ್ಕೊಂಡು ಮನೆಗೆ ಹೊಂಟಿ ನೋಡ್ರಿ. ನಾವೀಗ ಡಬ್ಬಿ ಕಟ್ಕೊಂಡು ನೀರಿಂದ ಕೊಡ ಬೇಕಂತ್ರಿ ಅಮ್ಮಾಗ. ನೀರಿನ ಕೊಡ ತೊಗೊಂಡು ಬರ್ಬೇಕ್ರಿ ಈಗ ಮತ್ತೆ. ನೀರು ಖಾಲಿ ಆಗ್ಯಾವ ಅಲ್ಲಿ. ಇವು ಮಾವಿನಕಾಯಿ ರೀ, ಬಿಜಾಪುರ್ಲಿಂತ ಬಂದಿದ್ರು, ಹೊಸಪೇಟ್ಲಿಂತ ರೀ, ಅವ್ರು ತೊಗೊಂಬಂದಾರಿ. ಆ ರಿಷಿಯಾಗ ಇದು ತೊಗೊಂಬಂದಾರಿ, ಬೆಂಡ್ಬಾಲಿ ಕಿವ್ಯಾಗಿನ ತೊಗೊಂಬಂದಾರಿ. ಚಂದ ಅದಾವ ರೀ ಅವು. ಅವನು ತೋರಿಸ್ತೀನಿ ರೀ ಈಗ ಆಮೇಲೆ ಹೆಂಗದಾವ ಅಂತೇಳಿ ಅಂದು. ಇದು ಮಾವಿನಕಾಯಿ ಹೆಚ್ಕೊಂಡು ಊಟ ಕಟ್ಕೊಂಡು ಹೋಗ್ತೀನಿ ರೀ ಈಗ ಅಮ್ಮಾಗ. ಇದೇನು ಹಲ್ಲಿಗೆ ಬರ್ತೈತೆ ಇಲ್ರಿಪ್ಪ ಅವ್ರಿಗೆ, ಮೆತ್ತಗಿಲ್ಲ, ಸ್ವಲ್ಪ ಗಟ್ಟಿ ಐತಿ, ನೋಡೋಣ ರೀ. ಇಲ್ಲಿ ಡಬ್ಬಿ ಕಟ್ಟಿದ್ರಿ ನಾವು. ಹೋಗೋಣಮ್ಮ. ಆರಿಪ್ಪ ವಾಪಸ್ ಬಂದು ನಾನು ಕೂಡ ಊಟ ಮಾಡಿ ಆಮೇಲೆ ಕಡೆ ಹೋಗಂತ್ರಿ ಅಮ್ಮಾಗ ಅರ್ಶಿಯಾಗ. ಇಲ್ಲಿ ನೋಡ್ರಿ, ಇಲ್ಲಿ ದೇವ್ರು ಇಡ್ತಾರೆ ನಮ್ಮ ಓಣಿ ಒಳಗೆ ರೀ. ಇಲ್ಲಿ ನೋಡ್ರಿ, ನಮ್ಮ ಪರಿದಾಪ ಅಂತೀವಲ್ರಿ, ಅವ್ರ ಮನ್ಯಾಗನು ದೇವ್ರು ಇಡ್ತಾರೆ ನೋಡ್ರಿ. ಇಲ್ಲಿನೂ ಗದ್ಲನ ಗದ್ಲರಿ ಸಂಜೆ ಮುಂದೆ ಆಯ್ತು ಅಂತ ಹೇಳಿದ್ರಿ. ನಾಳಿಂದ ಅಂತೂ ವಿಪರೀತ ಗದ್ಲರಿ.
ಅಡಿಗೆ ತೊಗೊಂಡ್ ಹೋಗೋಣ ಮಮ್ಮಿ?
ಹಾಂ, ತೊಗೊಂಡು ಹೋಗಮ್ಮ ಅಮ್ಮ. ಅಲ್ಲಿ ಪರಿದಾಪರ ಮಾತಾಡ್ಸ್ಕೊಂಡ್ ಒಂದಿಟ್ಟು. ಅವ್ರು ಮಾತಾಡಲ್ಲ, ಸಮಾಧಾನ ಆಗಂಗಿಲ್ಲ ನನಗೆ.
ಹೌದು.
ಇಲ್ಲಿ ನಮ್ಮ ಚಾಚಿ ಬಂದು ನಮ್ಮ ಚಾಚಿ ಮಾತಾಡೋದು ಸಮಾಧಾನ. ಅವ್ರ್ ಸೈಡ್ನಾಗ ಇರ್ತಾವ.
ಅದಂತೆ ನಾನು.
ನಮ್ಮ ಚಾಚಿ.
ನಮ್ಮ ಅಪ್ಪರು ಇಲ್ಲೆಲ್ಲ ತಾಡ್ಪತ್ರೆ ಹಾಕತ್ತಾರ್ರಿ.
ನಾಯಿ ಹೋಗ್ಲಾರ್ದಂಗೆ ಇದನ್ನ ಮಾಡ್ರಿ ಅವನ್ನ.
ಹೋಗಂಗಿಲ್ಲ ತಗೋ, ನೀನು ಕರೆಕ್ಟ್ ಕಟ್ಟಿದ್ರೆ.
ಹ್ಞೂ, ಕಲ್ಲದು ಇಡ್ರಿ. ಈಗ ಡಬ್ಬಿ ಕೊಟ್ವಿ. ಊಟ ಮಾಡ್ರಿ ನೀವು, ನಾವು ಉಂಡು ಬರ್ತೀವಮ್ಮ.
ಮೊದಲು ಹಗ್ಗ ಕಟ್ಟಿ ಹೋಗ್ರಿ.
ಹ್ಞೂ, ಕಟ್ತೀವಿ ತಗೋರಿ, ಕಟ್ತೀವಿ ರೀ, ಹಗ್ಗ ಕಟ್ತೀವಿ. ಬಂದು ಈಗ ಕಟ್ಟಿ ಹೋಗ್ಬೇಕ್ರಿ. ಹಾಂ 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 ಆ ರೀ ಕಟ್ಟಕತ್ತ ತಗೋರಿ. ಇದನ್ನ ಆಮೇಲೆ ಬಂದ್ಮೇಲೆ ಹಾಕ್ತೀವಲ್ರಿ ಪರ್ದ ರೀ.
ಈಗ ಬೇಡ ನಮ್ಗೆ.
ಹ್ಞೂ ಹ್ಞೂ ರೀ, ಆರಿಪ್ಪ ಬಂದ್ಮೇಲೆ ಹಾಕಾಕ ಬರತ್ರಿ. ಕಟ್ಬಿಡುವ ಅದನ್ನ. ಅಂದ್ರೆ ತಡ್ಪತ್ರಿ ಹಾರತಿಲ್ಲ, ಗಾ ಬಿಟ್ಟೈತಿ ಅದು ಅವ್ರಿಗೆ ಹೆದ್ರಿಕೆ ಮತ್ತೆ.
ಗಾಡಿ ಹೋಗ್ತಿರ್ತಾವ.
ಹಾಂ, ಹೌದಮ್ಮ.
ಹೋಗ್ತಿಲ್ಲ ರಾತ್ರಿ.
ಹಾಂ, 1 ಗಂಟೆಗೆ ಬಂದು ಎದ್ದು ಬಂದು ಕಟ್ಟಿ ಹೋಗಿದ್ರಿಪ್ಪ. ಇದನ್ನ ಗಾಳಿ ಸಂಬಂಧ ರೀ. ಅಮ್ಮ ಫೋನ್ ಹಚ್ಚಕತ್ ಬಿಟ್ಟಾರ್ರಿ. 1 ಗಂಟೆ, 1 ಗಂಟೆ ಮ್ಯಾಲೆ ಆಗೈತ್ರಿ ಅವಾಗ ರೀ
ಇದು ಭಾರಿ ಐತಿವ.
ರಾತ್ರಿ.
ಮಚ್ಚರ್ ಮಾಡ್ಬೇಕಾ ಬಿಲ್ಯಾಕಮ್ಮ?
ಹಾಂ ಅಮ್ಮ, ಇಲ್ಲಿ ಬಂದ್ವಿ ನಾವು ರೀ. ಅಮ್ಮ, ಕೈ ಕಾಲಾರ ಗುಳಿಗೆ ಕೊಡ್ರಿಪ್ಪ, ಕಾಲು ನೋವು ಸಾಕತ್ಬಿಟ್ಟವ್ರಿ. ಯಾಕ ಇವತ್ತು ಒಂದು ಅರ್ಧ ಗುಳಿಗೆ ತಗೊಂಡ್ ಮಕ್ಕಂದ್ರ ಗಪ್ಪ ನಿದ್ದೆಲ್ಲ ಬರತ್ರಿ. ಶರ್ಟ್ ಹಾಕೋರಮ್ಮ ನೀವು ರೀ. ಐತಿಲ್ರಿ ಶರ್ಟ್ರಿ, ತೊಗೊಂಬಂದಿರಲ್ರಿ ಇಲ್ಲಿ?
ಐತಿವ, ನಾವು ಸುಟ್ಟಾಕ ಹಾಕ್ಯಾರ, ನಿದ್ದಿನ ಬರಂಗಿಲ್ವ.
ಹ್ಞೂ. ಹಾಂ ರೀ, ಹಾಕ್ಯಂದ್ ನೋಡಿ ಶರ್ಟ್ರಿ. ಹಾಂ ರೀ, ಹಾಕೊಂಡ್ ಮತ್ತೆ ಬೇಷ್ ಕಟ್ಕೊಳಕತ್ತಾಳ್ರಿ ಕಿವಿ ಗಿವಿ ಎಲ್ಲ.
ತಗೋ.
ಇನ್ನೊಂದು ಹಗ್ಗ ಕಟ್ಲ್ರಿ ಇದಕ್ಕೆ ರೀ, ಅದು ಹಾಳಿಗೆ.
ಹ್ಞೂನ್ವಾ, ಹ್ಞೂ ಬೇ.
ಆಯ್ತು ತಗೋರಿ.